ಜಮಖಂಡಿಯಲ್ಲಿ ಕಾಂಗ್ರೆಸ್ ವಿರುದ್ಧ ಅಣ್ಣಾಮಲೈ ವಾಗ್ದಾಳಿ. ಜಮಖಂಡಿಯಲ್ಲಿ ಅಣ್ಣಾಮಲೈ ಮತಬೇಟೆ. ಕರ್ನಾಟಕದಲ್ಲಿ ಈಗಾಗಲೇ ಎರಡನೇ ಹಂತದ ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಮತ್ತಷ್ಟು ರಂಗೇರ್ತಾ ಇದೆ. ಇನ್ನೇನು ದಿನಗಳಿದಂತೆ ಮತಬೇಟೆ ಕೂಡ ಜೋರಾಗಿ ನಡೀತಾ ಇದೆ. ಆರೋಪ ಪ್ರತ್ಯಾರೋಪ ಕೂಡ ಜೋರಾಗಿ ನಡೀತಾ ಇದೆ. ಇತ್ತ ಕಾಂಗ್ರೆಸ್ ವಿರುದ್ಧ ಅಣ್ಣಾಮಲೈ ಜಮಖಂಡಿಯಲ್ಲಿ ವಾಗ್ದಾಳಿ ಮಾಡಿದ್ದಾರೆ. ಜಮಖಂಡಿಯಲ್ಲಿ ಅಣ್ಣಾಮಲೈ ರೋಡ್ ಶೋದಲ್ಲಿ ಭಾಗಿಯಾಗಿದ್ರು. ಜಮಖಂಡಿಯಲ್ಲಿ ಅಣ್ಣಾಮಲೈ ಮಾತನಾಡುವ ಸಂದರ್ಭದಲ್ಲಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಪರವಾಗಿ ಮತಬೇಟೆಯನ್ನ ಮಾಡಿದ್ರು. ಸೋತವರು ಏನ್ ಬೇಕಾದ್ರೂ ಮಾತನಾಡ್ತಾರೆ. ಕಾಂಗ್ರೆಸ್ ಪಕ್ಷ ಸೋತು ಹೋಗ್ತಾ ಇದೆ. ಆದ ಕಾರಣದಿಂದಾಗಿ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದೆ ಎಂದರು. ವರದಿ ಭರತೇಶ್ ಪಾನಕನವರ್, ಜಮಖಂಡಿ.
ಸರಿ, ಆಚೆ ಕಡೆ ಸರಿ, ಸರಿ, ಒಂದ್ ಸ್ವಲ್ಪ ದೂರ ಸರಿ, ದೂರ ಸರಿ.
ವೈಟ್ ಲೈನ್ ಬಿಟ್ಟು ಕಡೆ. ಏ
ಸರ್, ನ್ಯೂಸ್. ಬಡ್ಕೋದ.
ವೈಟ್ ಲೈನ್ ಬಿಟ್ಟು.